ನಮಸ್ಕಾರ, ನಾನು BM Bhat, CPM Dakshina Kannada ಜಿಲ್ಲೆಯ ಕಾರ್ಯದರ್ಶಿ ಮಂಡಳಿ ಸದಸ್ಯ. ಇವತ್ತು ಜನಸಾಮಾನ್ಯರು ಅತ್ಯಂತ ದೊಡ್ಡ ರೀತಿಯ ಕಷ್ಟದ ಬದುಕನ್ನು ನಡೆಸುವಂತಾಗಿ ಆಗಿದೆ. ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ, ಕಾರ್ಮಿಕ ವಿರೋಧಿ ನೀತಿ, ರೈತ ವಿರೋಧಿ ನೀತಿಗಳಿಂದಾಗಿ ರಾಜ್ಯ ಸರ್ಕಾರದ ಇದೇ ಕಾರ್ಮಿಕ ವಿರೋಧಿ ನೀತಿಯನ್ನು ಮುಂದುವರಿಸುವ ಭಾಗವಾಗಿ, ರೈತ ವಿರೋಧಿ ನೀತಿಯನ್ನೇ ಮುಂದುವರಿಸುವ ಭಾಗವಾಗಿ ಈ ಎರಡೂ ಸರ್ಕಾರಗಳು ಜನಸಾಮಾನ್ಯರ ಬದುಕಿನ ಮೇಲೆ ದೊಡ್ಡ ರೀತಿಯ ಹೊಡೆತ ಕೊಡ್ತಾ ಇದೆ. ಇವತ್ತು ಬೆಲೆ ಏರಿಕೆಯನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ, ಉದ್ಯೋಗ ಸೃಷ್ಟಿಗಳಾಗ್ತಾ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇಲ್ಲ. ಇದೆಲ್ಲ ಇದು ಬೆಲೆ ಏರಿಕೆಯಿಂದಾಗಿ ಇರುವ ಸಂಬಳವನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಬೇಕಾಗಿ ನಾವು ಡಿಸೆಂಬರ್ 8 ತಾರೀಕಿಗೆ ಇಡೀ ಜಿಲ್ಲೆಯ ದುಡಿಯುವ ವರ್ಗ, ರೈತಾಪಿ ಜನತೆ, ಕಾರ್ಮಿಕ ವರ್ಗ ಒಟ್ಟಾಗಿ ಮಂಗಳೂರಿನಲ್ಲಿ ದೊಡ್ಡ ರೀತಿಯ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಕೇಂದ್ರ ಸರ್ಕಾರ ನಾವು ತ್ಯಾಗ ಬಲಿದಾನಗಳಿಂದ ಸ್ವಾತಂತ್ರ್ಯ ಪೂರ್ವದಿಂದಲೇ 1920ನೇ ಇಸ್ವಿಯಲ್ಲಿ ಇಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಪ್ರಾರಂಭ ಆದಲ್ಲಿಂದ ನಾವು ಕಾರ್ಮಿಕ ವರ್ಗದ ಹಕ್ಕಿಗೆ ಬೇಕಾಗಿ, ಅವರ ಬದುಕಿನ ನೆಮ್ಮದಿಗೆ ಬೇಕಾಗಿ, ಅವರ ಕಲ್ಯಾಣಕ್ಕೆ ಬೇಕಾಗಿ ವಿವಿಧ ರೀತಿಯ ಹೋರಾಟಗಳು ಮಾಡಿ ಹಲವಾರು ಹಕ್ಕು ಸವಲತ್ತುಗಳನ್ನು ಪಡ್ಕೊಂಡಿದ್ದೇವೆ. ಆದರೆ ಎಲ್ಲ ಹಕ್ಕು ಸವಲತ್ತುಗಳನ್ನು ಕೂಡ ಇವತ್ತು ನಿರ್ದಾಕ್ಷಿಣ್ಯವಾಗಿ ತೆಗೆದು ಬಿಸಾಡುವ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಸರ್ಕಾರ 4 ಸಂಹಿತೆಗಳನ್ನು ತಂದಿದೆ. ಅದು ಕೂಡ ಆ 4 ಸಂಹಿತೆಗಳನ್ನು ಅನ್ವಯಿಸಬೇಕು ಅಂತ ಆದ್ರೆ ಅದು ಮ್ಯಾಕ್ಸಿಮಮ್ ಹಂತದ 300-400 ಕಾರ್ಮಿಕರ ಮಿತಿಯನ್ನು ಹಾಕಿದೆ, ಅದರ ಕೆಳಗಿದ್ದವರಿಗೆ ಮಾತ್ರ. ಅಂದ್ರೆ ಈ ರೀತಿಯಲ್ಲಿ ದೊಡ್ಡ ರೀತಿಯ ಒಂದು ಕಾರ್ಮಿಕ ವಿರೋಧಿ ಆದಂತಹ ಒಂದು ಧೋರಣೆಯನ್ನು ನಮ್ಮ ಕೇಂದ್ರ ಸರ್ಕಾರ ಅನುಸರಿಸಿದೆ. ಇದು ಯಾರು ಬಟ್ಟಲ್ಲಿಟ್ಟು ಕೊಟ್ಟಂತ ಯಾವುದೇ ಹಕ್ಕುಗಳಲ್ಲ. ಅದು ಕನಿಷ್ಠ ವೇತನ ಕಾಯ್ದೆ ಆಗಿರ್ಬೋದು, ಪೇಮೆಂಟ್ ಆಫ್ ವೇಜಸ್ ಆಕ್ಟ್ ಆಗಿರ್ಬೋದು, ಗ್ರಾಚ್ಯುಟಿ ಆಕ್ಟ್ ಆಗಿರ್ಬೋದು, ಬೀಡಿ ಅಂಡ್ ಸಿಗರೇಟ್ ಆಕ್ಟ್ ಆಗಿರ್ಬೋದು, ಕಾಂಟ್ರಾಕ್ಟ್ ಅಬಾಲಿಷನ್ ಅಂಡ್ ನಿಯಂತ್ರಣ ಕಾಯ್ದೆ ಅದೊಂದು, ಅದು ಜನರಿಗೆ ಅತ್ಯಂತ ಅಗತ್ಯವಾದ ಕಾಯ್ದೆ ಆಗಿತ್ತು. ಅದರ ಉಲ್ಲಂಘನೆ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಆದ್ರೂ ಕೂಡ ಕಾನೂನಿತ್ತು. ಇದೆಲ್ಲವನ್ನು ಕೂಡ ಧ್ವಂಸ ಮಾಡಿ 29 ಕಾನೂನುಗಳು ತೆಗೆದು ಖಾಲಿ 4 ಸಂಹಿತೆಗಳನ್ನು ತಂದು ಮಾಲಕರ ಕಾರ್ಪೊರೇಟ್ಗಳ ಹಿತರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇಡೀ ಕಾರ್ಮಿಕ ವರ್ಗ ಇವತ್ತು ಗುಲಾಮಗಿರಿಯಲ್ಲಿರುವ ರೀತಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಕಾರ್ಮಿಕ ವರ್ಗದ ಧ್ವನಿ ಇವತ್ತು ಕೇಳಬೇಕು. ಭಗತ್ ಸಿಂಗ್ ಹೇಗೆ ಬಾಂಬ್ ಹಾಕಿ ಆದ್ರೂ ಲೋಕಸಭೆಯಲ್ಲಿ ಗದರಿಸಿ ಬ್ರಿಟಿಷರ ಕಿವಿ ತೆಗೆದರ, ನಾವು ಬಾಂಬೆ ಅಂತ ಕಾರ್ಮಿಕ ವರ್ಗ, ಶಕ್ತಿ ವರ್ಗ, ನಾವು ಖಂಡಿತ ಕೂಡ ನಮ್ಮ ಘೋಷಣೆ ಮೂಲಕ ಈ ಸರ್ಕಾರದ ಕಿವಿ ಹಿಂಡುತ್ತೇವೆ, ನಮ್ಮ ಹಕ್ಕುಗಳನ್ನು ಉಳಿಸ್ತೇವೆ ಅಂತ ಹೇಳೋ ಧೈರ್ಯದಲ್ಲಿ ಹೋರಾಟಕ್ಕೆ ಹಿಡಿದಿದ್ದೇವೆ. ಇನ್ನೊಂದು ಕಡೆ ರೈತರು ಇವತ್ತು ಅಕ್ರಮ ಸಕ್ರಮ ಅಂತ ಹೇಳಿ ಕಾನೂನು ಬಂದು 10-40 ವರ್ಷ ಆದ್ರೂ ಕೂಡ ಒಂದು ಹಕ್ಕುಪತ್ರ ಪಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. 2 ಎಕರೆ, 1 ಎಕರೆ, 3 ಎಕರೆ ಜಮೀನಲ್ಲಿ ಕೃಷಿ ಮಾಡಿದ್ದಾರೆ. ಅವರು ಸಾಯುವ ತನಕ ಅವರ ಪಟ್ಟದಾರನಾಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. 90ನೇ ಇಸ್ವಿಯಲ್ಲಿ ಅರ್ಜಿ ಕೊಟ್ಟಿದ್ದಾರೆ, 99ರಲ್ಲಿ ಅರ್ಜಿ ಕೊಟ್ಟಿದ್ದಾರೆ, 2017ರಲ್ಲಿ ಅರ್ಜಿ ಕೊಟ್ಟಿದ್ದಾರೆ, 2022ರಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಆದ್ರೆ ಇಲ್ಲ, ಪ್ಲಾಟಿಂಗ್ ಆಗ್ತಾ ಇಲ್ಲ. ಪ್ಲಾಟಿಂಗ್ ಆಗದೆ ಜನರ ಇದು ಖಾತೆ ಬದಲಾವಣೆ ಆಗ್ತಾ ಇಲ್ಲ. ಈ ರೀತಿಯಲ್ಲಿ ರೈತರಿಗೆ, ಕಾರ್ಮಿಕರಿಗೆ ಗಂಡಾಂತರಕಾರಿಯಾದಂತಹ ಧೋರಣೆ ಅನುಸರಿಸುತ್ತಿರುವ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಈ ಕಾರ್ಮಿಕ ರೈತ ವಿರೋಧಿಯಾದಂತಹ ಧೋರಣೆಗಳನ್ನು ಖಂಡಿಸಿ, ಜನಪರವಾಗಿ, ಕಾರ್ಮಿಕರವಾಗಿ, ರೈತರವಾಗಿ ನಿಮ್ಮ ಆಡಳಿತ ಬರಬೇಕು, ನಮ್ಮ ಹಕ್ಕನ್ನು ಉಳಿಸಬೇಕು, ಮಾತ್ರ ಅಲ್ಲ, ಇನ್ನಷ್ಟು ನಮ್ಮ ಬದುಕನ್ನು ಎತ್ತರಿಸಬೇಕು ಅಂತ ಹೇಳೋ ರೀತಿಯಲ್ಲಿ ಹೋರಾಟ ನಡೆಸಿದ್ದೇವೆ. ಖಂಡಿತ ಕೂಡ ರೈತರು, ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಈ ಹೋರಾಟವನ್ನು ಯಶಸ್ವಿಗೊಳಿಸ್ತಾರೆ ಅಂತ ಹೇಳುವ ವಿಶ್ವಾಸ ನಮಗಿದೆ.